Welcome back to Sowmya Kannada channel. ನಾನು ಸೌಮ್ಯ. ತುಂಬ ದಪ್ಪ ಇರೋರು ಸಣ್ಣ ಆಗಬೇಕು ಅಂತ ಪ್ರಯತ್ನ ಪಡೋರು, ಹಾಗೆಯೇ ಶುಗರ್ ಲೆವೆಲ್ಸ್ ಏನಾದರೂ ಇನ್ನೂರಕ್ಕಿಂತ ಇನ್ನೂ ಹೆಚ್ಚು ಹೆಚ್ಚಾಗಿದ್ದರೆ ಅದನ್ನು ಕಡಿಮೆ ಮಾಡ್ಕೊಬೇಕು ಅಂತ ಟ್ರೈ ಮಾಡ್ತಾ ಇದ್ದರೆ, ಹಾಗೆಯೇ ಬ್ಯಾಡ್ ಕೊಲೆಸ್ಟ್ರಾಲ್ ಏನಾದರೂ ತುಂಬಾ ಹೆಚ್ಚಾಗಿದ್ದು ಅದನ್ನು ಕಡಿಮೆ ಮಾಡ್ಕೊಬೇಕು, ಹಾಗೆಯೇ ಟ್ರೈಗ್ಲಿಸರೈಡ್ಸ್ ಏನಾದರೂ ಹೆಚ್ಚಾಗಿದ್ದರೆ ಅದನ್ನು ಸಹ ನಿಯಂತ್ರಣಕ್ಕೆ ಕರ್ಕೊಂಬ ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಅಂತ ಅಂದ್ಕೊಳ್ಳೋರು ಇವಾಗ ನಾನು ಹೇಳೋ ರೆಮಿಡಿನ ನೀವು ಫಾಲೋ ಮಾಡಿ ಪರಿಹಾರ ತುಂಬ ಬೇಗನೆ ನೀವು ಒಳ್ಳೆ ರಿಸಲ್ಟ್ಸನ್ನು ಕಾಣ್ತೀರಿ. ಅದೇನು ಅಂತ ಈಗ ನಾವು ನೋಡೋಣ. ಮಧ್ಯಾಹ್ನದ ಊಟ ನೀವು ಮಾಡ್ತೀರಿ ಅಲ್ಲ, ಮಧ್ಯಾಹ್ನದ ಊಟದಲ್ಲಿ ನೀವು ಏನು ತಿಂತೀರಾ? ಅನ್ನ, ರೊಟ್ಟಿ ಅಥವಾ ಮುದ್ದೆ ಯಾವುದಾದ್ರೂ ಒಂದನ್ನು ತಿಂತಾ ಇರ್ತೀವಿ. ಅದರ ಬದಲಿಗೆ ಅನ್ನ, ರೊಟ್ಟಿ, ಮುದ್ದೆ ಅದರ ಬದಲಿಗೆ ನಾವು ಕೇವಲ ನಾವು ಪಲ್ಯಗಳನ್ನ ತಿನ್ನೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯ ರಿಸಲ್ಟ್ಸನ್ನು ತುಂಬ ಬೇಗನೆ ನಾವು ಕಾಣ್ಬೋದು. ಏನು ಹೇಳ್ತಾ ಇದೀಯಾ ನೀನು ಅಂತ ಅಂದ್ಕೊತಾ ಇರ್ಬೋದು. ನಾನು ಹೇಳೋದು ತುಂಬ ಬೇಗನೆ ಸಣ್ಣ ಆಗೋದಕ್ಕೆ ಹೇಳ್ತಾ ಇರೋದು. ಒಂದು ಬೌಲಷ್ಟು ಪ್ಲೇನ್ ಪಲ್ಯವನ್ನು ತಗೊಳ್ಳಿ, ಅಂದರೆ ಒಂದು ವೆಜಿಟೇಬಲಿಂದ ನೀವು ಪಲ್ಯವನ್ನು ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಬೌಲ್ ತಗೊಳ್ಳಿ, ಆ ಬೌಲಲ್ಲಿ ನೀವು ಬೇಳೆ, ಕಾಳು, ಸೊಪ್ಪು ಇರಬೇಕು. ಅದರಿಂದ ಮಾಡಿದ ಪಲ್ಯನ ನೀವು ಮಾಡಿಕೊಂಡು ನೀವು ತಿನ್ನೋದನ್ನು, ಅಂದರೆ ಎರಡು ಬೌಲು ಹೊಟ್ಟೆ ತುಂಬ ತಿನ್ನಿ ನೀವು. ಈ ಥರ ತಿನ್ನೋದ್ರಿಂದ ಏನಾಗುತ್ತೆ, ನಿಮಗೆ ಹಸಿವು ಸಹ ಕಂಟ್ರೋಲ್ ಆಗುತ್ತೆ. ನಿಮಗಿರೋ ಪ್ರಾಬ್ಲಮ್ಸ್ ಈಗ ಏನೇನು ಹೇಳಿದ್ನಲ್ಲ, ಈ ಪ್ರಾಬ್ಲಮ್ಸ್ ಎಲ್ಲ ತುಂಬ ಬೇಗನೆ ನಿಮಗೆ ಕಂಟ್ರೋಲಿಗೆ ಬರುತ್ತೆ. ಈ ಪ್ರಕೃತಿ ನೀಡಿದ ಪದಾರ್ಥಗಳನ್ನ ನಾವು ಸರಿಯಾಗಿ ಬಳಸ್ಕೊಂಡು ನಮ್ಮ ಕೊರತೆಗಳನ್ನ ನಾವು ನೀಗಿಸ್ಕೊಂಡು ದೇಹದ ಸಮತೋಲನೆಯನ್ನು ನಾವು ಕಾಪಾಡಿಕೊಂಡು ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋದೇ ನಮ್ಮ ಧ್ಯೇಯ ಆಗಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.